Hi friends, welcome back to my channel. ನಾನು Rani Naganna. ಬನ್ನಿ ಇವತ್ತು ಮುದ್ದೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗಿನ ಮಾಡ್ರನ್ ವರ್ಲ್ಡಲ್ಲಿ ತಪ್ಪು ಆಹಾರ ಕ್ರಮದಿಂದ ಎಲ್ಲರೂ ಅನಾರೋಗ್ಯಕ್ಕೆ ತುತ್ತಾಗ್ತಾನೇ ಇದ್ದಾರೆ. ತಪ್ಪು ಜೀವನ ಶೈಲಿಯಿಂದ ಮಾನಸಿಕ ಖಿನ್ನತೆಯನ್ನು ಅನುಭವಿಸ್ತಾ ಇದ್ದಾರೆ. ರಾಗಿನ ಒಂದು ಸಿರಿಧಾನ್ಯ ಅಂತ ಕೂಡ ಹೇಳಲಾಗುತ್ತೆ. ಮಕ್ಕಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ತಾ ಇದ್ವಿ. ಮಕ್ಕಳಿಗೆ ನಾವು ಕೊಡ್ತಾ ಇದ್ದಂತಹ ಮೊದಲನೇ ಫುಡ್ ರಾಗಿ ಆಗಿರ್ತಿತ್ತು. ಸ್ಟವ್ ಮೇಲೆ ನೀರಿಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಒಂದು ಸೌಟಷ್ಟು ರಾಗಿ ಹಿಟ್ಟನ್ನು ನೀರಿಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತುಪ್ಪ ಆ್ಯಡ್ ಮಾಡಿ ಚೆನ್ನಾಗಿ ಮುದ್ದೆ ಕೋಲಿಂದ ತಿರುಗಿಸ್ತಾ ಇರಬೇಕು. ಒಂದು ಗಂಟಿರಬಾರ್ದು, ರಾಗಿ ಹಿಟ್ಟು ಹಾಕಿರೋದ್ರಿಂದ ಅದು ಉಂಡುಂಡೆ ಆಗಿಬಿಡುತ್ತೆ. ನೀರು ಸ್ವಲ್ಪ ಬಿಸಿ ಆಗೋದಕ್ಕೂ ಮೊದಲೇ ರಾಗಿ ಹಿಟ್ಟನ್ನ ಕಲಿಸ್ಕೋಬೇಕು. ಬೇರೆಯವರು ನೀರಿನ ಜೊತೆ ಒಂದು ಬೇರೆ ಬೌಲಲ್ಲಿ ರಾಗಿ ಹಿಟ್ಟನ್ನು ಕಲಸಿ ಇದಕ್ಕೆ ಹಾಕ್ತಾರೆ, ಇದು ಕುದಿ ಬರುವಾಗ. ಬಟ್ ನಾನು ಸ್ವಲ್ಪ ಅಭ್ಯಾಸ ಇರೋದ್ರಿಂದ ರಾಗಿ ಹಿಟ್ಟನ್ನು ನೀರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದೆ, ಈ ಕನ್ಸಿಸ್ಟೆನ್ಸಿಗೆ ಬಂದಿದೆ. ರಾಗಿ ಅಂಬ್ಲಿ ಅಂತ ಮಾಡಿ ಕುಡಿತೀವಲ್ಲ, ಇದ್ರ ಜೊತೆ ಜೀರಿಗೆ ಉಪ್ಪು ಸೇರಿಸಿ ಆ ಕನ್ಸಿಸ್ಟೆನ್ಸಿಗೆ ಬಂದಿದೆ ಇದು. ಈಗ ಇದಕ್ಕಿವಾಗ ನಾವು ಹಿಟ್ಟನ್ನು ಸೇರಿಸಿ ತಿರುಗಬೇಕು. ನಾನು 3/4 ಲೀಟ್ರಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ 2 ಬೌಲಷ್ಟು ರಾಗಿ ಹಿಟ್ಟನ್ನು ಆ್ಯಡ್ ಮಾಡ್ತೀನಿ. 3/4 ಲೀಟ್ರ್ ನೀರಿಗೆ 2 ಬೌಲ್ ರಾಗಿ ಹಿಟ್ಟು. ಇಬ್ಬರಿಗೆ, ನಮ್ಮ ಮನೇಲಿ ಇಬ್ಬರಿಗೆ ಆಗೋ ಅಷ್ಟು ಮಾಡ್ತಾಯಿದ್ದೀನಿ. ಇಬ್ಬರಿಗೆ ಸಾಕಾಗುತ್ತೆ ಕೂಡ. ಚೆನ್ನಾಗಿ ತಿರುಗಬೇಕು. ಮುದ್ದೆ ಕೋಲನ್ನ ಆಡುವಾಗ ಸುಮ್ಮನೆ ಸುತ್ತ ಮಾತ್ರ ತಿರುಗಬಾರ್ದು. ಈ ಥರ ಮಧ್ಯೆ ಮಧ್ಯೆ ಎಲ್ಲ ಮುದ್ದೆ ಕೋಲನ್ನ ಆಡಿಸ್ಕೊಂಡು ಸೈಡು ಎಲ್ಲ ಕಡೆ ಸುತ್ತಿ ಸುತ್ತಿ ತಿರುಗಿಸ್ಕೋಬೇಕು. ಈ ಥರ 1-1.5 ನಿಮಿಷ ಸುತ್ತಿಸ್ಕೊಂಡ್ರೆ ಸಾಕು. ನೋಡಿ, ಚೆನ್ನಾಗಿ ಸುತ್ತಿಸಿದ್ದೀನಿ, ಚೆನ್ನಾಗಿ ಆಗಿದೆ. ಇವಾಗ 1 ನಿಮಿಷ, 1-1.5 ನಿಮಿಷ ಸಾಕು. ಇವಾಗ ಇದನ್ನು ತಿರ್ಗಾ ಮುಚ್ಚಿ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಸರಿ ಮಾಡಿ ಮುಚ್ಚಿ ಇದನ್ನು ಮತ್ತೆ ನಾವು ಬೇಯಿಸಬೇಕು. ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಈಗ ನೋಡಿ, ಪಾತ್ರೆ ಎಲ್ಲ ಸರಿ ಮಾಡಿ ಕ್ಲೀನ್ ಮಾಡಿ ಇದಕ್ಕೆ ಒಂದು 2-3 ಡ್ರಾಪ್ ನೀರು ಹಾಕ್ತೀನಿ ಇವಾಗ ನಾನು. ನೋಡಿ, ನೀರು ಆ್ಯಡ್ ಮಾಡಿದೆ. ನೀರು ಯಾಕೆ ಹಾಕೋದು ಅಂದರೆ, ನೀರು ಕುದಿಯುತ್ತಲ್ಲ ಮುಚ್ಚಿದಾಗ ಆ ಆವಿಯಿಂದನೇ ಮುದ್ದೆ ನೀಟಾಗಿ ಬೇಯುತ್ತೆ ಅಂತ. ನೋಡಿ ಹೇಗೆ ಬೇಯ್ತಾ ಇದೆ ಮುದ್ದೆ, ನೀರೆಲ್ಲ ಸುತ್ತ ಇರೋದ್ರಿಂದ.
ಮತ್ತೆ ಮುಚ್ಚಿಡ್ತಾ ಇದ್ದೀನಿ 5 ನಿಮಿಷ ಆಗಲಿ ಅಂತ. ನೋಡಿ, ಇವಾಗ ಮುದ್ದೆ ರೆಡಿ ಆಯಿತು. ಅಲ್ಲೊಂದೊಂದು ಡ್ರಾಪ್ ನೀರಿದ್ರೂ ಏನು ತೊಂದರೆ ಇಲ್ಲ, ಅದು ಮಿಕ್ಸ್ ಆಗುತ್ತೆ, ಏನು ತೊಂದರೆ ಇಲ್ಲ. ಅದು ನನಗೆ ಬೇಕಾದಂಥ ಕನ್ಸಿಸ್ಟೆನ್ಸಿಗೆ ಮುದ್ದೆ ಬಂದಿದೆ. ಈಗ ಇದನ್ನು ಚೆನ್ನಾಗಿ ತಿರುಗಬೇಕು. ಹೀಗೇ ಮಧ್ಯದಲ್ಲಿ, ಸೈಡಲ್ಲಿ ಎಲ್ಲ ಕಡೆಯೂ ಚೆನ್ನಾಗಿ ಮುದ್ದೆ ಕೋಲನ್ನ ಸುತ್ತಿಸಿ ತಿರಿದು ನಂತರ ಮುದ್ದೆ ಕಟ್ಟಬೇಕು. ಹೀಗೆ ಮುದ್ದೆ ಕಟ್ಟೋಣ ಈಗ. ನಮ್ಮ ಕಡೆ ಅಂತೂ ಪ್ರತಿದಿನ ಎಲ್ಲರ ಮನೆಗಳಲ್ಲೂ ಮುದ್ದೆಯನ್ನು ಮಾಡಲೇ ಮಾಡ್ತಾರೆ. ನಿಮ್ಮ ಕಡೆಯೂ ಮಾಡ್ತಾರಾ? ಯಾರ್ಯಾರು ಮುದ್ದೆ ಪ್ರಿಯರಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಎರಡನೇ ಮುದ್ದೆ ರೆಡಿ ಆಗ್ತಾ ಇದೆ. ನಮ್ಮ ಕರ್ನಾಟಕ ಅಂತಲ್ಲ, ಆಂಧ್ರ ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಕಡೆಯೂ ರಾಗಿನ ಯಥೇಚ್ಛವಾಗಿ ಇವಾಗ ಬಳಸ್ತಾ ಇದ್ದಾರೆ. ಮುದ್ದೆ ರೆಡಿ ಆಯಿತು, ಸರ್ವ್ ಮಾಡ್ತಾಯಿದ್ದೀನಿ ತುಪ್ಪದ ಜೊತೆ. ಹೇಗಿತ್ತು ಅಂತೇಳಿ. Thank you.